ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಏನಂದರೆ ಇವತ್ತು ಸೋಮವಾರ, ಇವಾಗ ಟೈಮ್ ಮಧ್ಯಾಹ್ನ ಒಂದು ಮುಕ್ಕಾಲು. ಸೊ ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಸೊ ನಾವು ಸ್ಯಾಟರ್ಡೆ ಸ್ವಲ್ಪ ಸ್ಯಾಟರ್ಡೆ ವ್ಲಾಗ್ ನೋಡಿರ್ತೀರ ನೀವು. ಸ್ಯಾಟರ್ಡೆ ದಿವಸ ನಾನು ಟೆಂಪಲ್ಗೆ ಹೋಗಿ ಬಂದಿದ್ದೀನಿ ಅಂತ ಒಂದು ವ್ಲಾಗ್ ಹಾಕಿದ್ದೀನಿ ನಿಮಗೆ, ಆಂಜನೇಯ ಟೆಂಪಲ್ದು. ಸೊ ಆವತ್ತಿನ ದಿನ ರಾತ್ರಿ ಬಂದಮೇಲೆ ಸ್ವಲ್ಪ ಮಾಲ್ಗೆ ಮತ್ತು ಆಚೆ ಹೋಗಿದ್ವಿ ಹೋಗಿದ್ವಿ ಅದರದ್ದು ಕ್ಲಿಪ್ಪಿಂಗ್ಸ್ ಇದ್ದಾವೆ, ಈ ವಿಡಿಯೋದಲ್ಲಿ ಅದನ್ನು ಆ್ಯಡ್ ಮಾಡೋಣ ಅಂತ. ಸೊ ಆ ವಿಡಿಯೋಗೆ ಇಂಟ್ರೋನೇ ಮಾಡಿರಲಿಲ್ಲ, ಅಂದರೆ ಇಂಟ್ರೊಡಕ್ಷನ್ ಏನೂ ಕೊಟ್ಟಿರಲಿಲ್ಲ. ಏಕೆ ಅಂದರೆ ಆವತ್ತಿನ ಲೈವ್ ನಾನು ಎಂಡ್ ಮಾಡಿಬಿಟ್ಟಿದ್ದೆ, ಆಲ್ರೆಡಿ ಎಂಡ್ ಮಾಡಿದ್ದೆ. ಸೊ ಆಚೆ ಹೋದ್ವಲ್ಲ, ಮಾಲ್ಗೆ ಹೋಗಿದ್ವಿ. ಸೊ ಏನೇನು ತೊಗೊಬಂದ್ವಿ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ಬೋದು. ಸೊ ಈ ವಿಡಿಯೋ ಫುಲ್ ನೋಡಿ ಗಾಯ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಈ ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವಿನ್ನ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕಂತ ಗೊತ್ತಲ್ಲ, ಎಸ್ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಜಾಸ್ತಿ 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 ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲೀಸ್ ಜೊತೆ ಎಲ್ಲ, ಓಕೆನಾ? ಆ್ಯಂಡ್ ಇವತ್ತೊಂದು ವೆಯ್ಟ್ ಲಾಸ್ ಡ್ರಿಂಕ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಆ ಒಂದು ಡ್ರಿಂಕ್ಸ್ ರೆಸಿಪಿ ತರೋಕೆ ನಾನು ವಿ ಮಾರ್ಟ್ಗೆ ಹೋಗಿದ್ದು. ಏನು ಏನದು, ಏ ಯಾವ ರೀತಿ ಕುಡಿಯೋದು ಅಂತ ಹೇಳ್ತೀನಿ. ನಾನು ಸ್ವಲ್ಪ ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ ನಂಗೆ ಅನಿಸ್ತದೆ, because ನೋಡಿ ಎಷ್ಟು ಸಣ್ಣ ಆಗಿದ್ದೀನಿ. ಎಸ್, ವೆಯ್ಟ್ ಲಾಸ್ ಮಾಡೋಣ ಅಂತ ಅನ್ಕೋತಾ ಇರ್ತೀನಿ, ಮಾಡ್ತಿರ್ತೀನಿ, ಬಟ್ ಮಧ್ಯದಲ್ಲಿ ಸ್ಕಿಪ್ ಆಗಿಬಿಡುತ್ತೆ. ಬಟ್ ಇದೊಂದು ಇದೊಂಥರ ಹೆಲ್ತಿ ಡ್ರಿಂಕ್ ಗಾಯ್ಸ್. ನೋಡೋಣ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಇದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ. ಬಟ್ ಈ ವಿಡಿಯೋದಲ್ಲಿ ನಿಮಗೆ ಒಂದು ವೆಯ್ಟ್ ಲಾಸ್ ಟಿಪ್ಸು ಮತ್ತು ಈವ್ನಿಂಗ್ ರುಟೀನ್ ಮತ್ತು ಏನೇನು ಮಾಡಿದ್ವಿ ಅಂತೆಲ್ಲ. ಸೊ ಇವತ್ತಿನ ಸಂಡೇ ಸಂಡೇದು ಒಂದು ಸ್ವಲ್ಪ ಕ್ಲಿಪ್ಪಿಂಗ್, ಸ್ಯಾಟರ್ಡೆ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ಇವಾಗ ಹೋಗಿ ನೀವು ನೋಡ್ಕೊಂಡು ಬನ್ನಿ. ಗಾಯ್ಸ್, ನಾವು ಆಚೆ ಹೋಗ್ತಾ ಇದ್ದೀವಿ. ನಾನು ಆಗಲೇ ಹೇಳ್ದಂಗೆ ಸ್ಯಾಟರ್ಡೇ. ಈಗ ಟೈಮ್ ಬಂದು ಒಂದು ಎಂಟು ಗಂಟೆ ಆಗಿದೆ, ಎಂಟು ಎಂಟೂವರೆನೇ ಆಗಿದೆ. ಆ್ಯಂಡ್ ಇನ್ನೊಂದು ಹೇಳಬೇಕು ಅಂದರೆ, ಮಳೆ ಅಂದರೆ ಮಳೆ, ಮಳೆಯಲ್ಲಿ ಈ ಥರ ಬೈಕಲ್ಲಿ ಹೋಗೋದು, ಅದರಲ್ಲೂ ನೈಟ್ ಅಂದರೆ ಸೀರಿಯಸ್ಲಿ ನನಗೆ ಸಖತ್ ಇಷ್ಟ. ನನಗಂತೂ ಅದರಲ್ಲಿ ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ನಿಮಗೂ ಯಾರಿಗಾದ್ರೂ ಹಂಗೇನಾ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಮಳೆ ಬರ್ತಾಯಿದೆ, ಬಟ್ ವೀಡಿಯೋದಲ್ಲಿ ಕ್ಯಾಪ್ಚರ್ ಆಗಿಲ್ಲ ಅದು, ಬಟ್ ಹನಿತಾ ಇರೋದೆಲ್ಲ ಗೊತ್ತಾಗಿಲ್ಲ, ಬಟ್ ಸಣ್ಣ ಸಣ್ಣ ಹನಿತಾ ಇತ್ತು ಗೈಸ್. ನಮ್ಮ ಪಾಪು ಅಂತೂ ಫುಲ್ ಅಂದರೆ ಫುಲ್ ಖುಷಿ ಪಟ್ಬಿಟ್ಲು ಸೀರಿಯಸ್ಲಿ. ಅವಳಿಗೂ ನನ್ನ ಥರನೇ ಮಳೆಯಲ್ಲಿ ನೆನೆಯೋದು, ನನಗೆ ಮಳೆಯಲ್ಲಿ ನೆನೆಗಂತ ಈ ಥರ ಬೈಕಲ್ಲಿ ಹೋಗೋದು ಸಖತ್ ಇಷ್ಟ. ಅದರಲ್ಲೂ ನೈಟ್ ಆಗಲಿ ಡೇ ಆಗಲಿ ಯಾವುದಾದ್ರೂ ಆಗಲಿ ಒಟ್ಟು ಇಷ್ಟ ಮ ಬೈಕಲ್ಲಿ ಹೋಗೋದು. ಏನಪ್ಪ?
ಆಫೀಸು. ಸೊ ಫೈನಲಿ ಬಂದ್ವಿ ವಿ ಮಾರ್ಟ್ಗೆ. ಏನು ಚಿನಿ? ಹ್ಞೂ, ಒಡೆಯನ್ಪ. ಗಾಯ್ಸ್, ಇಲ್ಲಿಗೆ ನಾವು ಸ್ವಲ್ಪ ಐಟಮ್ಸ್ ಆ್ಯಂಡ್ ಇತ್ತೀಚೆಗೆ ನಾನು ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದನ್ನು ತೋ ಅದನ್ನು ತೊಗೊಳಕ್ಕೂ ಬಂದಿದ್ದು. ಫ್ರೆಂಡ್ಸ್, ಇವತ್ತು ನಾನು ಒಂದು ವೆಯ್ಟ್ ಲಾಸ್ ಡ್ರಿಂಕ್ಸ್ ತೋರಿಸ್ತೀನಿ ಅಂತ ಹೇಳಿದ್ದೆ ನಿಮಗೆ. ವ್ಲಾಗ್ ಫಸ್ಟಲ್ಲೇ ನಾವು ವಿ ಮಾರ್ಟಿಂದ ತೊಗೊಂಡು ಆಮೇಲೆ ಹೋಗಿ ಅದನ್ನು ಕುಡಿಬೇಕು. ಅದು ನಂಗೆ ಸಖತ್ ಅಂದರೆ ಸಖತ್ ಇಷ್ಟ. ನಿಮಗೂ ಅದನ್ನು ತೋರಿಸ್ತೀನಿ ಇವತ್ತಿನ ವ್ಲಾಗಲ್ಲಿ, ನಿಮಗೂ ಅದು ನಿಜ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಇಲ್ಲಿ ಡ್ರೈ ಫ್ರೂಟ್ಸ್ ನೋಡ್ತಾ ಇದ್ವಿ. ಇನ್ಮೇಲಿಂದ ಚೆನ್ನಾಗಿರ್ಬೇಕಲ್ಲ ಆರೋಗ್ಯ, ಸೊ ಹಾಗಾಗಿ ಡ್ರೈ ಫ್ರೂಟ್ಸ್ ತೊಗೊಳ್ಳೋಣ ಅಂತ ಬಂದಿದ್ದೆ. ಆ್ಯಂಡ್ ನನಗೆ ಸ್ವಲ್ಪ ಹೇರ್, ನನ್ನ ಕೂದಲು ಹೇರ್ ಫಾಲ್ ಸಖತ್ತಾಗ್ತಿದೆ. ಆ್ಯಂಡ್ ಕೂದಲು ಅಂತೂ ನಾಯಿ ಹೊಡಿಯೋ ಕೋಲಾಗಿದೆ, ಅದನ್ನು ರಿಪೇರ್ ಮಾಡಬೇಕಲ್ಲ. ಸೊ ಹಾಗಾಗಿ ನಾನು ಒಂದು ಒಳ್ಳೆ ಹೇರ್ ಆಯಿಲ್ ಅಂದ್ಕೊಂಬಂದಿದ್ದೆ ಮನೆಯಲ್ಲೇ, ಇದನ್ನೇ ತಗೋಬೇಕು ಅಂತ. ಎಸ್, ಬಾದಾಮಿ ಆಯಿಲ್, ಹಾಂ ಹ್ಞೂ ಆಲ್ಮಂಡ್ ಆಯಿಲ್ ಆ್ಯಂಡ್ ಪ್ಯಾರಾಚೂಟ್ ತೊಗೊಂಡೋಗಿ ಇಟ್ಟಿದ್ದೆ ಆಲ್ಮೋಸ್ಟು. ಆ್ಯಂಡ್ ಈ ಇದರಲ್ಲಿ ನಮ್ಮ ಪಾಪುಗೆ ಏನಾದರೂ ತಿಂಡಿ ತಿನ್ ತೊಗೊಳ್ಳೋಣ ಅಂತ ನೋಡ್ತಾ ಇದ್ವಿ. ಆ್ಯಂಡ್ ಗುಲ್ಕನ್ ತೊಗೊಳ್ಳೋಣ ಅಂತ ನೋಡ್ತಾ ಇದ್ವಿ. ಸುಮ್ಮನಿರು ಸುಮ್ಮನಿರು. ಆ್ಯಂಡ್ ನಮ್ಮ ಪಾಪುಗಂದ್ರು ಗಾಯ್ಸ್ ಏನಾದರೂ ಕೊಡಿಸ್ಲಿ ಬಿಡಲಿ, ತಿನ್ನೋಕ್ಕಿರಲಿ ಬಿಡಲಿ, ಅವಳಿಗೆ ಆಚೆ ಬರೋದಂದರೆ ಪರ್ಸ್ನಲಿ ಸಖತ್ ಇಷ್ಟ. ಫೈನಲಿ ಮನೆಗೆ ಬಂದ್ವಿ. ಫ್ರೆಂಡ್ಸ್, ನಿಮಗೊಂದು ವೈಟ್ ಲಾಸ್ ಡ್ರಿಂಕ್ ಹೇಳ್ತೀನಿ ಅಂದಿದ್ದೆ, ಅದು ಯಾವುದು ಅಲ್ಲ ಇದೆ. ಇದು ಬಾದಾಮಿ ಹಾಲು, ಇದು ಫಾಲುದಾ ಅಂತಾರೆ. ರೋಡ್ ಸೈಡು ಅಥವಾ ಎಲ್ಲಾದರೂ ನಿಮಗೆ ಸಿಗುತ್ತೆ. ಇದನ್ನು ಕುಡಿತಾರಲ್ವ, ಮಾರ್ತಾರಲ್ವ, ಅಲ್ಲಿ ಬನ್ನಿ. ಇದು ನಮ್ಮ ಪಾಪಕ್ಕೆ ಸಖತ್ ಇಷ್ಟ, ನನಗೂ ಇಷ್ಟ. ಇದು ನಾವು ಇದು ಕುಡಿದ್ರೆ ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಆ್ಯಂಡ್ ಊಟದ ಬರ್ಲು ಕುಡಿಬೇಕು, ಊಟದ ಜೊತೆ ತಿನ್ನಬಾರ್ದು. ರಾತ್ರಿ ಊಟದ ಬರ್ಲು ಊಟ ಸ್ಕಿಪ್ ಮಾಡಿ ಇದನ್ನು ಕುಡಿಬೇಕು. ಇದಕ್ಕೆ ಬಾದಾಮಿ ಹಾಲು, ಪಿಸ್ತಾ, ಸಾರಿ ಪಿಸ್ತಾ ಅಲ್ಲ, ಗುಲ್ಕನ್ನು, ಕಾಮ್ ಕಸ್ತೂರಿ ಬೀಜ, ಮತ್ತು ಪಪಾಯ ಕಾಯಿ, ಮತ್ತು ಗುಲಾಬಿದು, ಬಾದಾಮಿ, ಇನ್ನೂ ತುಂಬಾ ತುಂಬಾ ಹಾಕಿರ್ತಾರೆ ವೆರೈಟೀಸು. ಅದಂತೂ ನಮ್ಮ ಹೆಲ್ತಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಆ್ಯಂಡ್ ಬೇಗ ವೆಯ್ಟ್ ಲಾಸ್ ಕೂಡ ಆಗ್ತೀವಿ. ಅದನ್ನು ಟ್ರೈ ಮಾಡಿ, ವಾರಕ್ಕೆ ಎರಡು ಸಲ ಮೂರು ಸತಿ ಟ್ರೈ ಮಾಡಿ, ದಿನ ಟ್ರೈ ಮಾಡಬೇಡಿ ಅಂತ ಹೇಳ್ತೀನಿ. ದಿನ ಆದರೆ ನೀವೇ ಮನೆಯಲ್ಲಿ ಮಾಡ್ಬೋದು. ಅದು ಏನೇನು ಅದನ್ನು ಏನೇನು ಮಾಡಬೇಕು ಅಂತ ನಿಮ್ಗೆ ಹೇಳ್ತೀನಿ. ಅದ್ರ ರೆಸಿಪಿ ಕೇಳಿದ್ರೆ ನೀವು ಏನೇನು ಹಾಕಬೇಕು ಅಂತ ನೋಡಿ. ನಾವು ವಿ ಮಾರ್ಟಿಂದ ತೊಗೊಂಬಂದಿದ್ದು ಇಷ್ಟು ಏನಿಲ್ಲ ಗೈಸ್, ಎರಡೆರಡು ಐಟಮ್ ತಂದೀವಿ, ಅದಕ್ಕೆ ಟೂ ಹಂಡ್ರೆಡ್ ಆಗೈತೆ. ಆಲ್ಮಂಡ್ ಆಯಿಲ್ ಆ್ಯಂಡ್ ಇದು ಕಾಮ್ ಕಸ್ತೂರಿ ಬೀಜ, ಇದು ಇದು ಕುಡಿದ್ರೂ ಅಷ್ಟೇ ಬೇಗ ವೆಯ್ಟ್ ಲಾಸ್ ಆಗ್ತೀವಿ. ಇದು ಡ್ರಿಂಕ್ ಹೇಗೆ ಮಾಡೋದು ಅಂತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ, ಓಕೆನಾ? ಆ ಬೀಜದಿಂದ ಯಾವ ರೀತಿ ನಾವು ಡ್ರಿಂಕ್ ಮಾಡೋದು ಅಂತ. ಆ್ಯಂಡ್ ಎರಡು ಪುಳಿಯೋಗರೆ ಪ್ಯಾಕೆಟ್. ಅಲ್ಲಿಗೆ ಹೋಗಿದ್ದೆ ಕಾಮ್ ಕಸ್ತೂರಿ ಬೀಜ ತರೋಕ್ಕೆ. ಏನಿಲ್ಲ, ರಾತ್ರಿ ನೀರಿಗೆ ನೆನೆ ಹಾಕಿ ಬೆಳಗ್ಗೆ ಎದ್ದು ಕುಡಿದ್ರೆ ಬೇಗ ವೆಯ್ಟ್ ಲಾಸ್ ಆಗ್ತೀವಿ. ಆ್ಯಂಡ್ ಪುಳಿಯೋಗರೆ ಪೌಡರ್, ಆಗಲೇ ಸೋಪೆಲ್ಲ ನೋಡು. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ಇದನ್ನು ಊಟದ ಬದಲು ರಾತ್ರಿ ಟ್ರೈ ಮಾಡಿ, ಒಂಥರ ಚೆನ್ನಾಗಿರುತ್ತೆ. ಐಸ್ ಹಾಕಿರ್ತಾರೆ, ನಿಜವಾಗ್ಲೂ ಸಖತ್ತಾಗಿರುತ್ತೆ. ಒಂದು ಒಳ್ಳೆ ವೆಯ್ಟ್ ಲಾಸ್ ಡ್ರಿಂಕ್ ಅಂತಲೇ ಅನ್ಬೋದು. ಆ್ಯಂಡ್ ನನಗಿದು ಪರ್ಸ್ನಲಿ ಸಖತ್ ಇಷ್ಟ.
ಆ್ಯಂಡ್ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾಡಿ. ನಮ್ಮ ಪಾಪುಗೂ ಅಷ್ಟೇ ಸಖತ್ ಇಷ್ಟ. ಇದರಲ್ಲಿ ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ ನಮ್ಮ ಹೆಲ್ತಿಗೆ. ಸೊ ಅದರಲ್ಲಿ ಏನು ಮಿಸ್ ಅಂದರೆ ಐಸ್ ಕ್ರೀಮ್ ಒಂದು ಅಷ್ಟೇ, ಬಟ್ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ನೀವು ಇದನ್ನು ಕುಡೀರಿ, ಬೇಗ ವೆಯ್ಟ್ ಲಾಸ್ ಆಗ್ತೀರಾ ಊಟದ ಬದಲು ಅಂತ ಹೇಳ್ತೀನಿ guys. Okay guys, good night. ನಾನು ನಿಮಗಿನ್ನ ನೆಕ್ಸ್ಟ್ ಡೇ ಸಿಗ್ತೀನಿ. ಗುಂಡು, ಏನದು?
ಗೋಬಿ.
ಗಾಬಿನ
ಅದು ತಂದೆ.
ತಂದ?
ತಂದೆ.
ಯಾರಿಗೋಸ್ಕರ ತಂದೆ?
ಬೇಬಿದು.
ಬೇಬಿದ? ಚಿನ್ನ, ಯಾರಿಗದು? ನಂಗ?
ಹಂಗೆ.
ಹಂಗೆ. ಹ್ಮ್ ಯಾಕೆ ತಂದೆ?
ಹಿಂಗೆ. ಕೊಟ್ಟೆ.
ಹಾ,
ಅದು.
ಯಾಕೆ ತಂದೆ? ಯಾರು ಹೇಳಿದ್ ತರಕ್ ನಿಂಗೆ?
ಬನ್ನೆ.
ಬಂದ? ಯಾಕೆ ಬಂದೆ? ಫ್ರೆಂಡ್ಸ್, ಆಚೆ ಮಳೆ ಬರ್ತಾ ಇದೆ. ನಮ್ಮ ಪಾಪು ಗೋಬಿ ಗೋಬಿ ಅಂತಿದ್ಲು, ಅದಕ್ಕೆ ನೋಡಿ ನಮ್ಮ ಹಸ್ಬೆಂಡ್ ಪಾನಿಪುರಿ ತಂದಿದ್ದಾರೆ. ಬೇಬಿ ಆಯ್ ಮಾಡಿ ಎಲ್ರಿಗೂ.
ಊರ್ ಕಳ್ಸೋದಕ್ಕಿಂತ ಮುಂಚೆ ಹೋದ ಬೈಕೊಂಡು.
ಈಗ ಏನು ಮಾಡ್ತಿದ್ಯಾ? ಏನ್ ಮಾಡ್ತಿದ್ಯಾ?
ತಿಂತಿ.
ತಿಂತೀಯ ಚಿನ್ನಿ ನೀನು? ಏನಪ್ಪ ಅದು? ಈವ್ನಿಂಗ್ ಸ್ನ್ಯಾಕ್ಸ್ ಇದು ನಮ್ಮ ಪಾಪುಗೆ. ಇಷ್ಟೇನಾ ಚಿನ್ನಿ? ಕಾಳು ಗೀಳು
ನೋಡಿ.
ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿರ್ತಾರ ಸಾಂಬಾರ್ಗೆ ಚಿನ್ನಿ.
ಹ್ಞೂ ಹ್ಞೂ ಗೊತ್ತಿಲ್ಲ.
ಹಾಂ ಹ್ಞೂ ಏನ
ಬೇದು.
ಅದು ಆಮೇಲೆ ಆಮೇಲೆ
ಅವಳೆ.
ಸ್ಪೂನ್ ತಗೊಂಬರಪ್ಪ.
ಅಮ್ಮಳೆ.
ಏನು ಗೊತ್ತಾ, ಅಂಗಡಿಗಳು ಕಮ್ಮಿ.
ಕಮ್ಮಿ. ತಿಪ್ಟೂರಲ್ಲಿ ಚೆನ್ನಾಗಿ ಕೊಡ್ತಾರಲ್ಲ,
ಅಂಗಡಿಗಳು ಕಮ್ಮಿ, ಅದಕ್ಕೆ.
ಅದಕ್ಕೆ ಹಿಂಗೆ ತಿಪ್ಟೂರಲ್ಲಿ ಚೆನ್ನಾಗಿ ಕೊಡ್ತಾರೆ.
ಇರೋದೇ ಒಂದೇ ಒಂದು. ಯಾವ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ.
ಗುಂಡ ತಿಂತೀಯ ಈಗ? ಹ್ಞೂ ಚೆನ್ನಾಯ್ತಾ ಗುಂಡ? ಹಾಂ, ಸ್ಪೂನ್ ಕೊಡು ಬೇಬಿ.
ತಡಿ, ಒಂದು ಸ್ಪೂನ್ ಕೊಡೆ.
ಅಮ್ಮ.
ಹಾಂ, ಹೆಂಗೈತೆ ಟೇಸ್ಟ್ ಗುಂಡು?
ಪೂಲ.
ಹೆಂಗೈತೆ ಪಾನಿಪುರಿ?
ಪಾಮ.
ಹಾಂ, ಹೆಂಗೈತೆ?
ಪಾಮ. ಹ್ಮ್.
ಚಿನ್ನಿ,
ಎಮ್ಮೆ ಎಮ್ಮೆ ಮಳೆ
ಏನ್ ಮಾಡ್ತಿದ್ಯಾ? ಗಾಯ್ಸ್, ಮಳೆ ಬರ್ತಾ ಇದೆ. ಚಿನ್ನಿ, ಏನ್ ಬರ್ತೈತೆ?
ಮಳೆ
ಮಳೆ. ತಿರುಗಿಲ್ಲ, ಆಯ್ ಮಾಡು, ಆಯ್ ಮಾಡಿಲಿ ಗುಂಡು.
ಮಳೆ.
ಮಳೆನ ಕಿಟಕಿಯಿಂದ ನೋಡಿ ಎಂಜಾಯ್ ಮಾಡ್ತಾ ಇದೆ ನಮ್ಮ ಬೇಬಿ. ಆಯ್ ಮಾಡು,
ಹ್ಮ್
ಮುತ್ಕೊಡು, ಲವ್ you ಹೇಳು.
ಐದು
ಊಟ ಮಾಡಿದ್ಲು. ಇವತ್ತು ಸಂಡೇ ಗಾಯ್ಸ್.
ಬಿಟ್ಟು ಹಾ ಮಳೆ ಅಲ್ಲ.
ಬಿಸ್ಲಾ ಬಿಸ್ಲಾ ಮಳೆನಾ? ಹಾ,
ಮಳೆ.
ಮಳೆ ಅಲ್ಲ, ಮಳೆ.
ಲೇ ಅಮ್ಮ ಮಳೆ
ಸೊ ಊಟ ಆಯಿತು. ಆ ಮತ್ತೇನು?
ಮಳೆ.
ಹ್ಞೂ
ಮಳೆ.
ಹಾಂ
ಅಮ್ಮ ಅಮ್ಮ ಬೇಬಿ.
ಹಾಂ ನೋಡಿ ಗಾಯ್ಸ್, ಮಳೆ ಸಖತ್ತು ಬರ್ತಾ ಇದೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಚಿಕ್ಕನಾಯಕನಹಳ್ಳಿಯಲ್ಲಿ ಹೆವಿ ಮಳೆ, ತುಂಬ ಚೆನ್ನಾಗಿ ಮಳೆ ಬರುತ್ತೆ ಈ ಕಡೆ. ಚಿನ್ನಿ ಚಿನ್ನಿ ತಿರುಗು, ಬಾಯ್ ಮಾಡು, ಗುಡ್ ನೈಟ್ ಹೇಳು.
ಬಾಯ್. ಕುಟಾತ್.
ರಾತ್ರಿ ಆಗಿದೆ ಗಾಯ್ಸ್.
ಬಾಯ್.
ಹಾಂ ಹ್ಞೂ ಶಿವ ಶಿವ ಹೇಳು, ಗುಡ್ ನೈಟ್ ಹೇಳು.
ಟು ಟು ಕುಟಾತ್. ಬಾಯ್.
ಚಿನ್ನ, ಏನ್ ಬೇಕು?
ಊಟ.
ಊಟ ಬೇಕಾ? ಏನ್ ಊಟ ಇವತ್ತು ನಮ್ಮ ಮನೇಲಿ?
ಚಿಟ್ಟಿ.
ಚಿಚ್ಚು ಅಲ್ಲ ಮನೆ, ಇವತ್ತು ಸೋಮವಾರ.
ಸೋಮವಾರ.
ಹ್ಞೂ, ಪಲಾವ್.
ಪಯ.
ಚಿನ್ನಿ ರೆಡಿನಾ?
ಹ್ಮ್ ಹ್ಮ್
ತಿಂತೀಯಾ? ಬಾ ಬಾ, ಕುತ್ಕೊ ಮತ್ತೆ. ಈಗ ತಿನ್ಬೇಕು ಗಾಯ್ಸ್, ನಂಗೂ ಹೊಟ್ಟೆ ಹಸಿತಾ ಇದೆ. ಇವತ್ತಿನ ಟೈಮ್ ಈಗ ಜಸ್ಟ್ ಒಂಬತ್ತು ಗಂಟೆ. ತಿನ್ಬೇಕು ಅನ್ಸ್ತಾ ಇದೆ, ಬೇಗ ಬೇಗನೆ ತಿಂತಾ ಇದ್ದೀನಿ. ಏನಪ್ಪ,
ಅಮ್ಮ ಪಾಪ.
ಪಾಪ ಬಂದಿದ್ನ?
ಆ
ಏನಂತಾನೆ? ಆ ಪಾಪ ಏನಂತೆ? ಫ್ರೆಂಡ್ಸ್, ಯಾವುದೇ ಥರ ತರಕಾರಿ ಹಾಕಿಲ್ಲ, ವಿತೌಟ್ ತರಕಾರಿ ಹಾಗೆ ಮಾಡಿರೋದು. ಓನಪ್ಪ, ತರಕಾರಿ ಏನೂ ಹಾಕಿಲ್ಲ. ಹೇಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ ನಿಮಗೆ. ಆ ಹೆಂಗಪ್ಪ? ಹಂಗ ಬರಲ್ಲ ನಾನು.
ಹೋಗು.
ಹಾಂ ಹ್ಞೂ ಫ್ರೆಂಡ್ಸ್,
ಅಮ್ಮಿಂದು. ಅಮ್ಮ.
ಇವಾಗ ಟಿಫನ್ ಮಾಡೋದು. ಸೊ ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್ ಮಾಡು.
ಪಾಪ.
ಹ್ಞೂ, ಪಾಪ ಹಾಕೊಡ್ತೀನಿ, ಬಾಯ್ ಮಾಡು ಮತ್ತೆ.
ಅವಳಿಗೆ ಈಗ ಫೋನ್ ನೋಡ್ಕೊಂಡು ಊಟ ಮಾಡಬೇಕು. ಓಕೆ ಗಾಯ್ಸ್, ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್. ಇಷ್ಟ ಆದರೆ like, share and comment. And ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಾಯ್ ಬಾಯ್. ಅಮ್ಮ
ಲೈಕ್ ಮಾಡಿ ಏನು, ಲೈಕ್ ಮಾಡಿ ಏನು, ಲೈಕ್.
ಅಮ್ಮ ಅಮ್ಮ ಬಾಯ್
ಹ್ಞೂ ಬಾಯ್ ಗಾಯ್ಸ್. ನೋಡಿ ಈ ಪುಟ್ ಪೂಜೆ ಮಾಡ್ದಾ?
ಬಾಯ್. ಹಾ.
ಪೂಜೆ ಮಾಡಿ ಕುಂಕುಮ ಹಿಡ್ಕೊಂಡು ತಿಂಡಿ ತಿನ್ನೋದು ಇವಾಗ ನಮ್ಮ ಬೇಬಿ. ಸೊ ಇವತ್ತು ಬಿಸಿಲಿಲ್ಲ ಜಾಸ್ತಿ. ಚಿನಿ, ಅಯ್ಯೋ ಅಯ್ಯೋ, ತಿನ್ಸೋಣ. ಓಕೆ ಗಾಯ್ಸ್, ಬಾಯ್. ಗಾಯ್ಸ್, ನೋಡ್ಕೊಂಡು ಬಂದ್ರ? I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಸೊ ಇದನ್ನು ಟ್ರೈ ಮಾಡಿ, ಖಂಡಿತವಾಗ್ಲೂ ಬೇಗನೆ ವೆಯ್ಟ್ ಲಾಸ್ ಆಗ್ತೀರಾ, ಮಿಸ್ಸೇ ಇಲ್ಲ. ಓಕೆನಾ? ಸೊ ಟ್ರೈ ಮಾಡಿ. ಸೊ I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಸೊ ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕಂತ ಗೊತ್ತಲ್ಲ, ಪ್ಲೀಸ್ ಲೈಕ್ ಆ್ಯಂಡ್ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? ಬಾಯ್. ನೋಡೋಣ, ನಮ್ಮ ಬೇಬಿ ಮಲಗಿದ್ದಾಳೆ. ಅವಳು ಎದ್ಮೇಲೆ ಇವತ್ತು ಯಾವುದೇ ಥರ ವ್ಲಾಗ್ಸ್ ಮಾಡಿಲ್ಲ ಇದುವರೆಗೂ. ಇವತ್ತು ಲೈವ್ ಇತ್ತು. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ನಾನು ಇನ್ಮೇಲೆ ಸೋಮವಾರ ಮತ್ತು ಶುಕ್ರವಾರ ಟೂ ಟೈಮ್ಸ್ ಲೈವ್ ಬರ್ತೀನಿ ವೀಕ್ಲಿ ಅಂತ. ಸೊ ಇವತ್ತು ಲೈವ್ ಮುಗಿಸಿ ಆಯಾಗಿ ರೆಸ್ಟ್ ಮಾಡ್ತಾಯಿದ್ದೆ. ಆಮೇಲೆ ಅಂದ್ಕೊಂಡೆ ವೀಡಿಯೋಗೆ ಇಂಟ್ರೊಡಕ್ಷನ್ ಮಾಡಿಲ್ಲ ಅಂತ. ಸೊ ಹಾಗಾಗಿ ವಿಡಿಯೋ ಮಾಡಿದೆ ಅಷ್ಟೇ. Okay guys, bye.